ಮನೆ ಹೆಸರು ನೋಡಿ, ಹೊಸಟಿ, ಎಷ್ಟು ಚೆನ್ನಾಗಿದೆ. ಇದ್ರ ಬಗ್ಗೆ ಕೇಳೋಣ. ಮತ್ತು ಈ ಕಾಂಪೌಂಡ್ ಪೇಂಟ್ ಎಲ್ಲ ನೋಡಿದ್ರೆ ವಿಂಟೇಜ್ ಲುಕ್ಕು ಬ್ಯೂಟಿಫುಲ್ಲಾಗಿ ಕಾಣುತ್ತೆ. ತುಂಬ ಒಳ್ಳೆ ಥಾಟಲ್ಲಿ ಬೈ ಕಟ್ಟಿರೋದು ಇದು ಕಾಂಪೌಂಡು. ಎಷ್ಟು ಸಖತ್ತಾಗಿದೆ. ಇಲ್ಲಿ ನೋಡಿ ಬಾವಿ ಕಾಣುತ್ತೆ, ಇಲ್ಲೊಂದು ಬಾವಿ ಇದೆ. ಯಾರ್ಯಾರು ಹಳ್ಳಿಗಳಿಂದ ಸಿಟಿಗೆ ಬಂದಿದ್ದೀರೋ ಅವರೆಲ್ಲರೂ ಬಾವಿ ಮನೆಗಳನ್ನು ನೋಡಿರ್ತೀರ. ಓ, ಬಾವಿ ತುಂಬ ನೀರಿದೆ ಗುರು. ಈ ಮನೆಯಿಂದ ಬರೀ ಕೇವಲ ಒಂದು ಕಿಲೋಮೀಟ್ರು, ಇನ್ನು ಹಂಡ್ರೆಡ್ ಮೀಟರ್ಸ್ ಕಡಿಮೆನೇ ಅಂದ್ಕೊಳ್ಳಿ, ಅಷ್ಟು ಹತ್ರದಲ್ಲಿ ಕಾವೇರಿ ನದಿ ಹರಿಯುತ್ತೆ ಅಲ್ಲಿ. ಅದೇನಂದರೆ ಇಲ್ಲೊಂದು ಬಾವಿ ಇದೆ ನೋಡಿ, ಬಾವಿ ಒಳಗಡೆನೂ ಮೋಸ್ಟ್ಲಿ ಕಾವೇರಿ ನೀರೇ ಬರುತ್ತೆ ಅನ್ಸುತ್ತೆ. ಬಾವಿ ತುಂಬ ನೀರಿದೆ. ಸಿಕ್ಕಾಪಟ್ಟೆ ಬೇಕಾಬಿಟ್ಟಿ ಪಾಪಗಳನ್ನು ಮಾಡ್ಬಿಟ್ಟು ಕಾವೇರಿ ನದಿಲಿ ಹೋಗಿ ಸ್ನಾನ ಮಾಡ್ಕೊಂಬಂದ್ರೆ ಪಾಪ ಕಳೆದೋಯ್ತು ಅನ್ಕೋತೀವಿ. ಆದರೆ ಅದೇ ಪೈಪ್ಲೈನಲ್ಲಿ ನಮ್ಮನೆಗೆ ಬರುತ್ತೆ ನೀರು ಅಂತ ನಮಗೆ ಗೊತ್ತಿರಲ್ಲ. ಸೊ ನಮಗೆ ಸ್ನಾನ ಮಾಡೋದು ಇಂಪಾರ್ಟೆಂಟ್ ಅದ, ಪಾಪ ಕಡಿಮೆ ಮಾಡಬೇಕು ಅನ್ನೋದು ನಾವು ತಿಳ್ಕೊಬೇಕು. ಇಲ್ಲಿ ಕಾವೇರಿ ನೀರು ಅನ್ಸುತ್ತಿದು ನೋಡಿ. ಸೊ ಇಲ್ಲೆಲ್ಲ ಬಂದರೆ ತೋಟ, ತೋಟದ ಸುತ್ತ ಇದು. ಅಲ್ಲಿ ನೋಡಿ, ಅಲ್ಲೆಲ್ಲ ಜಾಗ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಈ ಬಾರ್ಡ್ರಲ್ಲಿ ನೀರು ಹರಿಯುತ್ತಲ್ಲ, ಅದು ಸಖತ್ ತಿಳಿಯಾಗಿದೆ ಆ್ಯಕ್ಚುಲಿ. ಇದೆಲ್ಲ ಕಾವೇರಿ ನೀರೇ.